ಸೊ ಗೈಸ್, Avadhut Sate ಅನ್ನುವಂಥ ಒಂದು ಟ್ರೇಡಿಂಗ್ ಅಕಾಡೆಮಿ ಆ್ಯಡ್ಸ್ಗಳನ್ನು ನೀವು ಯೂಟ್ಯೂಬ್ನಲ್ಲಿ ನೋಡೇ ಇರ್ತೀರ. ಅವಧೂತ್ ಸಾಥೆ, ಸಾಥೇನಾ ಅಥವಾ ರಾಟೆನಾ, ಸಾಥೇನೆ ಅನ್ಕೊಂತೀವಿ. Avadhut Sathe trading academy join ಆಗಿ ನಾವು ನಿಮಗೆ ಟ್ರೇಡಿಂಗ್ ಕಲಿಸ್ಕೊಡ್ತೀವಿ ಅನ್ನೋದು ಸುಮಾರು ಆ್ಯಡ್ಸ್ಗಳನ್ನ ನೀವು ಯೂಟ್ಯೂಬ್ನಲ್ಲಾಗಲಿ ಅಥವಾ ಏನೋ ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಾಗಲಿ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ನೋಡೇ ಇರ್ತೀರ. ಬಟ್ ಇವಾಗ ಏನಾಗಿದೆ ಅಂತಂದರೆ, ರೀಸೆಂಟ್ಲಿ sebi ಏನು ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಥಾರಿಟಿ ಇದೆ, ಡಿಪಾರ್ಟ್ಮೆಂಟ್ ಇದೆ, ಅಂದರೆ ಸ್ಟಾಕ್ ಮಾರ್ಕೆಟ್ಗೆಲ್ಲ ಮ್ಯಾನೇಜ್ ಮಾಡ್ತಾ ಇರುತ್ತೆ, ಇಂಥ ಒಂದು ಸ್ಕ್ಯಾಮರ್ಗಳನ್ನೇ ಅವ್ರ ಮೇಲೆ ಕಣ್ಣಿಟ್ಟಿರುತ್ತೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಈಗ ಸರಿಸುಮಾರು 600 ಕೋಟಿ, 600 ಕ್ರೋಸ್ ಫೈನನ್ನು ಹಾಕಿದೆ ಇವನ ಮೇಲೆ. ಈ ಅಪ್ಪ ಏನಿದ್ದಾನೆ, Avadhut Sate trading academy ಅಂದ್ಬಿಟ್ಟು ಎಲ್ಲ ಲ್ಯಾಂಗ್ವೇಜ್ಗಳಲ್ಲಿ, ಕನ್ನಡ, ಮರಾಠಿ, ಇಂಗ್ಲೀಷ್, ಹಿಂದಿ ಎಲ್ಲದರಲ್ಲೂ ಇವ್ರು ಅಡ್ವರ್ಟೈಸ್ ಮಾಡಿಬಿಟ್ಟು ಜನಗಳಿಗೆ ಮೋಸ ಮಾಡ್ತಾಯಿದ್ರು. ಮೋಸ ಅಂತಂದ್ರೆ ಎಜುಕೇಷನಲ್ ಪರ್ಪಸ್ ಅಂದ್ಬಿಟ್ಟು ಅವರು ಕೋರ್ಸ್ಗಳನ್ನ ಸೇಲ್ ಮಾಡ್ತಾಯಿದ್ರು. ಅಂದರೆ ನಾವು ಯಾವ ರೀತಿ ನೀವು ಟ್ರೇಡಿಂಗ್ ಮಾಡಬೇಕು, ಯಾವ ರೀತಿ ಬೈ ಸೆಲ್ ಮಾಡಬೇಕು ಆ್ಯಂಡ್ ಆಲ್ these things ಏನಿದೆ ಟೆಕ್ನಿಕಲ್ ಇದೆ ನಿಮ್ಗೆ ಹೇಳ್ಕೊಡ್ತೀವಿ ಅಂದ್ಬಿಟ್ಟು ಕೋರ್ಸ್ಗಳನ್ನ, ಒಂದೊಂದು ಕೋರ್ಸ್ ಇವ್ರದ್ದು ಹೈಯೆಸ್ಟ್ ಕೋರ್ಸ್ ಬಂದ್ಬಿಟ್ಟು 8 ಲಕ್ಷ ಇತ್ತಂತೆ ಪರ್ ಪರ್ಸನ್, 8 ಲಕ್ಷ ಪರ್ ಪರ್ಸನ್ ಒಂದು ಕೋರ್ಸ್. ಸೊ ಈ ರೀತಿ ಕೋರ್ಸ್ಗಳನ್ನ ಸೇಲ್ಸ್ ಮಾಡಿ 600 ಕೋಟಿ ಫೈನನ್ನು ಹಾಕಿದೆ ಇವಾಗ sebi. 600 ಕೋಟಿ ಫೈನ್ ಕಟ್ಟಬೇಕು ಅವನು ಇವಾಗ. ಆಲ್ರೆಡಿ ಟ್ರೇಡಿಂಗಿಂದ ಬ್ಯಾನ್ ಮಾಡಿದ್ದಾರೆ, ಟ್ರೇಡಿಂಗ್ ಮಾಡೋಂಗಿಲ್ಲ ಅವನು ಇವಾಗ. ಆ್ಯಂಡ್ his personal ಅಕೌಂಟಲ್ಲಿ ಚೆಕ್ ಮಾಡಿದ್ರೆ, ಅವ್ನ ಪರ್ಸನಲ್ ಟ್ರೇಡಿಂಗ್ ಅಕೌಂಟಲ್ಲಿ ಅರೌಂಡ್ 3 ಕ್ರೋರ್ ರುಪೀಸ್ ಲಾಸಲ್ಲಿ ಇದ್ದಾನಂತೆ ಅಯ್ಯಪ್ಪ. ಆದರೆ 600 ಕೋಟಿ sebi fine ಹಾಕಿದೆ ಅಂತಂದರೆ ನೀವು ಲೆಕ್ಕ ಹಾಕೊಳ್ಳಿ ಅವನು ಎಷ್ಟು ಸಂಪಾದನೆ ಮಾಡಿರಬಾರ್ದು. ಸೊ ನಮ್ಮ ದೇಶದಲ್ಲಿ ಎಷ್ಟು ಮೂರ್ಖ ಜನಗಳು ಇದ್ದಾರೆ ಅನ್ನೋದನ್ನ ಈ ಒಂದು ಕೇಸ್ನಿಂದ ನಮಗೆ ಗೊತ್ತಾಗುತ್ತೆ. ಯಾರೋ ಒಬ್ರು ಅಡ್ವರ್ಟೈಸ್ಮೆಂಟ್ ತೋರಿಸಿದ್ರು, ಅದನ್ನ ನಂಬಿಟ್ಬಿಟ್ಟು ಏನೂ ಅನಾಲಿಸಿಸ್ ಮಾಡ್ದೇನೆ ಲಕ್ಷಾಂತರ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಅವನ್ನ ವಿಡಿಯೋ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ನೋಡಿದ್ದೀನಿ ನಾನು, ಸುಮಾರು ಜನಗಳು, ಸಾವಿರಾರು ನೂರಾರು ಜನಗಳಲ್ಲಿ ಸೇರಿರ್ತಾರೆ. ಬಟ್ ಅವರೆಲ್ಲ ನೀವು ಸುಮ್ಮನೆ ಬಂದಿರೋದಿಲ್ಲ, ಎಲ್ಲ ಕಾಸು ಕೊಟ್ಟೇ ಬಂದಿರ್ತಾರೆ. ಕಾಸು ಫೀಸ್ ಕಟ್ಟಿದ್ರೇನೆ ಅವ್ರ ಒಳಗಡೆ ಅಲೌ ಇರುತ್ತೆ, ರೈಟ್? ಸೊ ಇಷ್ಟೆಲ್ಲ ಕಾಸು ಕೊಟ್ಬಿಟ್ಟು ಜನಗಳು ಹೋಗಿರ್ತಾರೆ ಅಲ್ಲಿ. ಬಟ್ ಆದರೆ ಆ ಯಪ್ಪನ ಸ್ವಂತ ಪೋರ್ಟ್ಫೋಲಿಯೋ ನೋಡಿದ್ರೆ ಟ್ರೇಡಿಂಗ್ದು, ಅದರಲ್ಲಿ 3 ಕೋಟಿ ಲಾಸಲ್ಲಿದ್ದ ನಾವು, 2.9 ಸಮಥಿಂಗ್. ಸೊ ಅದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಗೈಸ್, ನಾನು ಬಗ್ಗೆ ಈ ಒಂದು ಸ್ಕ್ಯಾಮರ್ಸ್ಗಳ ಬಗ್ಗೆ, ಇವ್ರೇನು ಎಜುಕೇಷನಲ್ ಪರ್ಪಸ್ಗೋಸ್ಕರ ಮಾಡ್ತೀವಿ ಅಂದ್ಬಿಟ್ಟು ಏನು ಸ್ಕ್ಯಾಮ್ ಮಾಡ್ತಿರ್ತಾರೆ ಜನಗಳಿಗೆ, ಅವ್ರ ಬಗ್ಗೆ ಹುಷಾರಾಗಿರೋಕೆ ಅವಾಗ ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ. ಇಂಥ ಸ್ಕ್ಯಾಮರ್ಸ್ಗೆ ಯಾವತ್ತೂ ಬೆಲೆ ಕೊಡಬೇಡಿ, ರೈಟ್?
ಟ್ರೇಡಿಂಗ್ ಅನ್ನೋದು ಏನು ಗೊತ್ತಾ? ಅದೊಂದು ಸ್ಕಿಲ್. ಅದು ನೀವು ಸ್ವಂತನೇ ಕಲಿಬೇಕು. ಯಾವನೇ ಡಬಲ್ PhD ಅಲ್ಲ, ಟ್ರಿಪಲ್ PhD ಮಾಡಿದವನು ಬಂದ್ಬಿಟ್ಟು, ಯಾವನೇ sebi register ಅವನು ಆಗಿರಲಿ, ಯಾವನೇ ಯಾವುದೇ ಅಡ್ವೈಸರಿ ರಿಜಿಸ್ಟರ್ ಅವನು ಆಗಿರಲಿ, ಆದರೆ ನಿಮಗೆ ಬೇಸಿಕ್ ಹೇಳ್ಕೊಡ್ಬೋದೇ ಹೊರತು, ಬಟ್ ಆದರೆ ಅದನ್ನು ನೀವು ಕಲಿಬೇಕು ಅಂತಂದರೆ, ಅದರಲ್ಲಿ ಲಾಭ ಪಡಿಬೇಕು ಅಂತಂದರೆ, ನೀವು ವರ್ಷಾನುಗಟ್ಟಲೆ ಅದರಲ್ಲಿ ನಿಮ್ಮ ಸ್ವಂತ ಬುದ್ಧಿಯಿಂದ, ಸ್ವಂತ skill, that is a skill, ಅದು ನೀವು ಕಲೀಲೇಬೇಕು. ಅದರಲ್ಲಿ ನೀವು ಲಾಸ್ ಆಗೇ ಆಗ್ತೀರ, ರೈಟ್? ಲಾಸ್ ಆಗ್ತೀರಾ, ಧಕ್ಕ ಮುಕ್ಕಿ ತಿನ್ನಬೇಕು, ಇನ್ನು ಎಮೋಷನಲ್ ಕಂಟ್ರೋಲ್ಸ್ ಆಗುತ್ತೆ. ಇವೆಲ್ಲ ಮೈಂಡ್ ಗೇಮ್ ಇದು. ಟ್ರೇಡಿಂಗ್ ಅನ್ನೋದು ಇದೊಂದು ಮೈಂಡ್ ಗೇಮ್ ಪ್ಲಸ್ ಸ್ಕಿಲ್ ಇದು. ಯಾವಾಗ ನೀವು ಸೆಲ್ ಮಾಡಬೇಕು, ಯಾವಾಗ ನೀವು ಬೈ ಮಾಡಬೇಕು, ಯಾವುದರಲ್ಲಿ ಇನ್ವೆಸ್ಟ್ ಮಾಡಬೇಕು, ಏನು ಎಲ್ಲ ಫುಲ್ ಡೀಟೇಲ್ಸ್ ಏನಿರುತ್ತೆ ಇದೆಲ್ಲ ಇದು ನೀವು ಸ್ವಂತ ಕಲಿಬೇಕಾದಂಥ ವಿದ್ಯೆ ಅಂತ ನಾನು ಹೇಳ್ತೀನಿ, ನಾನು ಹೇಳಕ್ ಬಯಸ್ತೀನಿ. ಯಾಕಂದರೆ ಇದು ಯಾರಾದರೂ ಹೇಳಿದ್ರೆ ಬರೋ ವಿದ್ಯೆ ಅಲ್ಲ ಇದು. ಹೇಳಿದ್ರೆ ಏನು, ನೀವು ಕಲಿಯೋಕ್ಕೋಸ್ಕರ ಬೇಸಿಕ್ ಕಲಿಯೋಕ್ಕೋಸ್ಕರ ಏನು ಮಾರ್ಕೆಟು, ಲೈಕ್ ಯಾವ ರೀತಿ ಬೈ ಸೆಲ್ ಮಾಡೋಕ್ಕೆ ಅಂತ ಅದಕ್ಕೆಲ್ಲ ವಿಡಿಯೋಗಳು ಸುಮಾರು ಬಿದ್ದಿವೆ ಯೂಟ್ಯೂಬ್ನಲ್ಲಿ. ನೀವು ಅದನ್ನ ನೋಡ್ಬಿಟ್ಟು ಕಲಿಬಹುದು. ಬಟ್ ಆದರೆ ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ಪ್ರಾಕ್ಟೀಸ್ is a perfect. ಇದರಲ್ಲಿ ಪ್ರಾಕ್ಟೀಸ್ ಮಾಡಲೇಬೇಕು. ಅದು ನಿಮ್ಮ ಸ್ವಂತ ದುಡ್ಡಿಂದ, ರಿಯಲ್ ಮನಿಯಿಂದ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇದು skill, step by step skill develop ಆಗುತ್ತೆ. ವರ್ಷಾನುಗಟ್ಟಲೆ 6 ತಿಂಗಳು ವರ್ಷ ಕಳೆದಾದ್ಮೇಲೆ ನಿಮಗೆ ಅವಾಗ ಸ್ವಲ್ಪ ಸ್ವಲ್ಪ ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರನೇ ಯಾರು ಹೇಳಿದ್ರು ನಂಬೇಡಿ. ನೀವು ಅವ್ರು ಕಲಿಸ್ತೀರ, ಇವ್ರು ಕಲಿಸ್ತಾರೆ ಅಂತಂದರೆ ಇದು ಪಕ್ಕಾ ಸ್ಕ್ಯಾಮು, ನಿಮ್ಮ ಕಡೆಯಿಂದ ಕಾಸು ತಗೊಂತಾರೆ. ಇದೊಂದು ಪಕ್ಕ ಎಕ್ಸಾಂಪಲ್ ಕೇಸ್ ನೋಡ್ಬೋದು ನೀವು. 600 ಕೋಟಿ ಫೈನ್ ಹಾಕಿದೆ ಇವಾಗ. 600 ಕೋಟಿ ಫೈನ್ ಕಟ್ಟಲೇಬೇಕು ಅವನು. ಆಮೇಲೆ ಟ್ರೇಡಿಂಗಿಂದನೂ ಬ್ಯಾನ್ ಮಾಡಿದ್ದೆ ಇವಾಗ sebi ಅವನ್ನ. ಸೊ ಕೇಸ್ ಕೂಡ ಆಗುತ್ತೆ, that is a different issue, right? So ಈ ರೀತಿಯ ಸ್ಕ್ಯಾಮರ್ಸ್ಗಳಿಂದ ಸ್ವಲ್ಪ ದೂರ ಇರಿ. ನಿಮ್ಮ ದುಡ್ಡನ್ನು ಏನೋ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ಸುಮ್ಮನೆ ಯಾರಿಗೋ ಕೊಟ್ಬಿಡಬೇಡಿ. ಏನೋ ಹೇಳ್ತಾರೆ ಎಜುಕೇಷನಲ್ ಪರ್ಪಸ್ ಅಂದ್ಬಿಟ್ಟು, ಕೋರ್ಸ್ ಸೇಲ್ ಮಾಡ್ತಾರೆ ಅಂದ್ಬಿಟ್ಟು. ಸೊ ಸ್ಪೆಷಲಿ ಏನು ಕೋರ್ಸ್ ಸೇಲ್ ಮಾಡ್ತಿರ್ತಾರೆ ಕಾಸು ತೊಗೊಂಡು, ಲೈಕ್ ಏನೋ ನಾವು ನಿಮ್ಗೆ ಇದನ್ನು ಕಲಿಸ್ತೀವಿ ಅದನ್ನು ಕಲಿಸ್ತೀವಿ, ಅಂಥವ್ರಿಂದ ದೂರ ಇರಿ. ಸುಮಾರು ಕಂಟೆಂಟ್, ಕ್ವಾಲಿಟಿ ಕಂಟೆಂಟ್ ಆಲ್ರೆಡಿ ಯೂಟ್ಯೂಬ್ನಲ್ಲಿ ಇದೆ, ನೀವು ಅದನ್ನು ನೋಡಿ ಕಲಿಬಹುದು. ಬೇಸಿಕ್ ಗೊತ್ತಾಗುತ್ತೆ ಅದರಲ್ಲಿ. ಬೇಸಿಕ್ ಟು ಲೈಕ್ ಏನೋ ಪ್ರೀಮಿಯಮ್ವರೆಗೂ ಇದೆ ಕಂಟೆಂಟ್. ನೀವು ನೋಡಬೇಕಾದ್ರೆ ಸ್ವಲ್ಪ ರಿಸರ್ಚ್ ಮಾಡಿ. ಒಳ್ಳೆ ಒಳ್ಳೆ ಏನೋ ಅನಾಲಿಸಿಸ್ಟ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಇದ್ದಾರೆ, ಅವ್ರು ಹೇಳ್ಕೊಡ್ತಾರೆ. ಅವ್ರು ಹೇಳೋದನ್ನು ಕಲೀರಿ. ಬಟ್ ಆದರೆ ಅದಕ್ಕೇನೆ ನೀವು ಕಾಸು ಕೊಟ್ಟು ಹೋಗಬೇಡಿ. ಯಾರು ಕಾಸು ತಗೊಂತಾರೆ, ಒಂದು ಏನೋ ಕೋರ್ಸ್ ಸೇಲ್ ಮಾಡ್ತಾರೆ, ಅದು ಲಕ್ಷಾಂತರ ಗಟ್ಟಲೆ, ಏನೋ 5,000 10,000 ಓಕೆ, ಲಕ್ಷಾಂತರ ಕೋರ್ಸ್ ಸೇಲ್ ಮಾಡ್ತಾರೆ, ಅವರು ಪಕ್ಕಾ ಸ್ಕ್ಯಾಮರ್ ಅಂತಲೇ ಅನ್ಕೊಳ್ಳಿ. ಸೊ ಅದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಸೊ ಈ ರೀತಿಯ ಒಂದು ಏನೋ ಟ್ರೇಡಿಂಗ್ ಸ್ಕ್ಯಾಮರ್ಸ್ ಏನಿರ್ತಾರೆ, ಕೋರ್ಸ್ ಸೇಲ್ ಮಾಡೋರು, ಅವರಿಂದ ದೂರ ಇರಿ ಗೈಸ್. ಓಕೆ, ಟ್ರೇಡಿಂಗ್ ಕಲಿಬೇಕು ಅಂತಂದರೆ ನೀವು ಸ್ವಂತನೇ ಕಲಿಬೇಕು. ಯಾರ ಕಡೆಯಿಂದ ಆಗೋಲ್ಲ. ಅವ್ನು ಡಬಲ್ PhD ಅಲ್ಲಿ ಟ್ರಿಬಲ್ PhD ಅವನನ್ನು ಮಾಸ್ಟರ್ ಮಾಡಿದವನಿ, MBA ಮಾಡಿ ಯಾವನೇ ಏನೇ ಮಾಡಿದ ಅವನಾಗಲಿ, ನಂಬಲೇಬೇಡಿ.
ನೀವು ಸ್ವಂತನೇ ದಕ್ಕ ಮುಕ್ಕಿ ತಿಂದೇ ಕಲಿಬೇಕು. ಬೇಸಿಕ್ ಒಂದು ಗೊತ್ತಿದ್ರೆ ಸಾಕು ನಿಮಗೆ. ಬೇಸಿಕ್ ಯೂಟ್ಯೂಬ್ನಲ್ಲಿ ಸಿಕ್ಕ ಸಿಗುತ್ತೆ ಕಲಿಯೋಕ್ಕೆ. ಬಟ್ ಅದು ಬಿಟ್ಟರೆ ನೀವು ಇದರಲ್ಲಿ ಸಕ್ಸಸ್ ಪಡಿಬೇಕು ಅಂತಂದರೆ ನೀವು ಸ್ವಂತನೇ ಸ್ಕಿಲ್ ಡೆವಲಪ್ ಮಾಡ್ಕೊಬೇಕು, ಬೇರೆ ಯಾರೂ ಆಗೋದಿಲ್ಲ. ಅದಕ್ಕೋಸ್ಕರ stay alert guys, stay alert.